ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮಗು ಬಲಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ, ಆ ಆ ಒಂದು ಸನ್ನಿವೇಶ ಹೇಗಿತ್ತು, ಆ ಸಂದರ್ಭದಲ್ಲಿ ತಂದೆ ತಾಯಿ ಏನು ಮಾಡಿದ್ರು, ಎಲ್ಲಿದ್ರು, ಆ ಮಗು ಬದುಕಿದೆಯಾ ಅಥವಾ ಪ್ರಾಣ ಹೋಗಿದೆಯಾ, ಆ ಸಂದರ್ಭ ಹೇಗಿತ್ತು ಅನ್ನೋದನ್ನ ಸಿ ಸಿ ಟಿ ವಿ ದೃಶ್ಯಗಳು ಹೇಳ್ತಾ ಇದ್ದಾವೆ. ಮಗು ಬದುಕಿದೆ ಅಂಥೇಳಿ ಓಡೋಡಿ ಬಂದಿದ್ರು ಪೋಷಕರು. ಅಯ್ಯೋ ನನ್ನ ಮಗು ಬದುಕಿದೆ, ಇನ್ನೂ ಜೀವ ಇದೆ ಅಂಥೇಳಿ ಓಡೋಡಿ ಬರ್ತಾರೆ. ಮಗು ಬದುಕಿದೆ ಎಂಬ ಭರವಸೆಯಲ್ಲಿ ತಪಾಸಣೆಯನ್ನು ಮಾಡ್ತಾರೆ. ಆದರೆ ಮಗು ಮೃತಪಟ್ಟಿರುವುದಾಗಿ ದೃಢವಾಗುತ್ತೆ. ಅಪಘಾತಕ್ಕೂ ಮುನ್ನ ಮಗು ಬರುತ್ತಿದ್ದ ದೃಶ್ಯ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಮಗು ಜೊತೆ ದಂಪತಿ ಬೈಕ್ನಲ್ಲಿ ಬರುತ್ತಿದ್ದಂತಹ ದೃಶ್ಯ ಸೆರೆಯಾಗಿದೆ. ಇದು ಮನ ಕಲಕುತ್ತೆ, ಕರಳ ಹಿಂಡುತ್ತೆ ಈ ದೃಶ್ಯವನ್ನ ನೋಡಿದರೆ. ಅಂದರೆ ಆ ಮಗು ಓಡೋಡಿ ಬರೋದನ್ನು ನೋಡಿ ದೃಶ್ಯ ನೋಡ್ತಾ ಇದ್ದೀವಿ. ಆ ದಂಪತಿ ಹಿಂದೆ ಆ ಮಗುನ ಎತ್ಕೊಂಡಿದ್ದಾರೆ ಅವರು. ಈ ದೃಶ್ಯ ನೋಡ್ತಾ ಇದ್ದೀವಿ ನೋಡಿ. ಬೈಕ್ನಲ್ಲಿ ಆ ಮಗುವನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇರುವಂಥ ದೃಶ್ಯ ನೋಡಿ. ಹಿಂದೆ ಕುತ್ಕೊಂಡಿದ್ದಾರೆ ಅವ್ರ ತಾಯಿ, ಕೈಯಲ್ಲಿ ಮಗುನ ಎತ್ಕೊಂಡಿದ್ದಾರೆ. nanda circle Mandya ಇದು. ಅಲ್ಲಿ ಸ್ವಲ್ಪ ಮುಂದೆನೇ ಟ್ರಾಫಿಕ್ ಪೊಲೀಸರು ಅಡ್ಡ ಹಾಕಿದ್ದವ್ರನ್ನ. ಅಪಘಾತಕ್ಕಿಂತ ಮುಂಚೆ ಇದು ನೋಡಿ. ಮಗು ಆ ಟೈಮ್ನಲ್ಲಿ ನೋಡಿ ಆಸ್ಪತ್ರೆ ಹತ್ರ ಓಡ್ ಹೋಗ್ತಾ ಇರುವಂಥ ದೃಶ್ಯ ಇದು. ಮಗು ಬದುಕಿದೆ ಅಂಥೇಳಿ ನೋಡ್ರಿ, ಎಂಥ ದೃಶ್ಯ ರೀ ಇದು. ಕರಳು ಚುರ್ರನ್ನು ತೆರೆಯುದು, ಮಗು ಉಸಿರಾಡ್ತಾ ಇದೆ, ಜೀವ ಇದೆ ಅಂಥೇಳಿ ಆ ಮಗುವನ್ನ ಹೆಂಗೆ ಇಟ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಕೈಯಲ್ಲಿ ಅವ್ರ ತಂದೆ. ಬದುಕು ಬದುಕುಳಿಯುತ್ತೆ, ಬದುಕಿಸ್ಬೇಕು, ನನ್ನ ಜೀವ ಅದು, ನನ್ನ ಮಗಳು ಉಸಿರಾಡ್ತಾ ಇದೆ ಅಂಥೇಳಿ ಅಲ್ಲಿಂದ ಓಡೋಡ್ ಓಡೋಡ್ ಬರ್ತಾರೆ ರೀ. ಆ್ಯಂಬುಲೆನ್ಸ್ ಇಲ್ಲ, ಒಬ್ಬ ಗಾಡಿ ತರೋದಕ್ಕಿಲ್ಲ, ಏನ್ರಿ ಇದು ವ್ಯವಸ್ಥೆ? ಒಬ್ಬ ಯಾರಾದರೂ ಗಾಡಿಲಾದ್ರೂ ಕರ್ಕೊಂಡು ಹೋಗ್ಬೋದಾಗಿತ್ತು ನೋಡಿ. ಅಲ್ಲಿಂದಾನೇ ಆ ಮಗು ಎಲ್ಲಿ ಬಿದ್ದಿತ್ತಲ್ವಾ, ಅಲ್ಲಿಂದನೇ ಆಸ್ಪತ್ರೆ ಸ್ವಲ್ಪ ದೂರದಲ್ಲಿದೆ. ಕೈಲಿ ಹಿಡ್ಕೊಂಡು ಓಡೋಡ್ ಹೋಗ್ತಿದ್ದಾರೆ ನೋಡಿ. ಮಗು ಬದುಕಿದೆ ಅನ್ನುವಂಥ ಭರವಸೆಯಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋದಿದು, ತಪಾಸಣೆಯನ್ನು ಮಾಡಿಸ್ತಾರೆ. ಅದಾದ ಮೇಲೆ ಕನ್ಫರ್ಮ್ ಆಗುತ್ತೆ ಮಗು ಉಳಿದಿಲ್ಲ ಅಂಥೇಳಿ. ಅಲ್ಲಿವರೆಗೂ ಬಹಳ ಭರವಸೆ ಇತ್ತು ತಂದೆ ತಾಯಿಗಳಿಗೆ, ನನ್ನ ಮಗು ಕಾಪಾಡಬೇಕು ಅಂದರೆ ತಂದೆ ತಾಯಿ ಯಾರೇ ಆಗಿರ್ಬೋದು, ಆ ಒಂದು ಭರವಸೆ ಆ ಸಂದರ್ಭದಲ್ಲಿ ಇದ್ದೇ ಇರುತ್ತೆ. ನೋಡಿ, ಅವ್ರ ತಂದೆ ಹೆತ್ತ ಕರಳು ಮಗುನ ಹೆಂಗೆ ಕೈಲಿ ಹಿಡ್ಕೊಂಡು ಅಳ್ತಾ ಅಳ್ತಾ ಓಡೋಡಿ ಆಸ್ಪತ್ರೆಗೆ ಧಾವಿಸ್ತಾ ಇದ್ದಾರೆ ಅಂಥೇಳಿ ಪೊಲೀಸರೆಲ್ಲ ಹಿಂದೆ ಓಡ್ತಾ ಇದ್ದಾರೆ ನೋಡಿ. ಅಲ್ಲೇ ಯಾರಾದರೂ ಒಬ್ಬರು ಇಮಿಡಿಯೇಟ್ಲಿ ವೆಹಿಕಲನ್ನು ತೆಗೆದುಕೊಂಡು ಬಂದಿದ್ದರು ಕೂಡ ಮಗು ಉಳಿತಾ ಇತ್ತೇನೋ, ಅಷ್ಟರಲ್ಲಾಗಲೇ ಡೆತ್ ಆಗಿತ್ತು. ನೋಡಿ, ಕೊನೆಯ ಸಂದರ್ಭದಲ್ಲೂ ಕೂಡ ಡಾಕ್ಟ್ರು ತಪಾಸಣೆ ಮಾಡ್ತಾ ಇದ್ದಾರೆ, ಹಾರ್ಟ್ ಬೀಟ್ ಚೆಕ್ ಮಾಡ್ತಾ ಇದ್ದಾರೆ.
ಅಲ್ಲಿವರೆಗೂ ಭರವಸೆ ಕಳ್ಕೊಂಡಿಲ್ಲ ಅವ್ರ ತಂದೆ ತಾಯಿ. ಬದುಕುಳಿದ್ರೆ ಸಾಕು, ನಾವು ಹೇಗೋ ಸಾಕ್ತೀವಿ, ಖರ್ಚು ಮಾಡ್ತೀವಿ, ಲಕ್ಷ ಲಕ್ಷ ಖರ್ಚು ಮಾಡ್ತೀವಿ, ಪರವಾಗಿಲ್ಲ, ಮಗು ಉಳಿದ್ರೆ ಸಾಕು ಅಂತೇಳಿ ಅವ್ರ ತಂದೆ ಹೇಳ್ತಾ ಇದ್ರು, ಅಳ್ತಾ ಇದ್ರು. ಅಲ್ಲಿ ನೋಡಿ, ಎಲ್ಲ ನುರಿತಂಥ ವೈದ್ಯರು ಬಂದು ಮಗುವನ್ನು ತಪಾಸಣೆ ಮಾಡ್ತಾರೆ. ಕಂಪ್ಲೀಟಾಗಿ ಬ್ಲಡ್ಡು ಹೋಗಿತ್ತು, ಬ್ಲೀಡಿಂಗ್ ಆಗಿತ್ತು, ಆದರೆ ಮಗು ಬದುಕುಳಿಲಿಲ್ಲ ಅಂತ ಯಾವಾಗೇ ಡಾಕ್ಟರ್ ಕನ್ಫರ್ಮ್ ಮಾಡ್ತಾರೋ ಆಗ ಎದೆ ಒಡೆದು ಹೋಗುತ್ತೆ ಅವ್ರ ತಂದೆಯವ್ರದ್ದು. ಅಲ್ಲಿ ಕೊನೆ ಕ್ಷಣದವರೆಗೂ ಕೂಡ ನಿರಂತರ ಹೋರಾಟವನ್ನು ನಡೆಸಿದರು ತಮ್ಮ ಮಗಳನ್ನು ಉಳಿಸಿಕೊಳ್ಳಲಿಕ್ಕೆ. ಇದು ನಿಜಕ್ಕೂ ಹೃದಯ ವಿದ್ರಾವಕ ಘಟನೆ ಅನ್ನೋದಕ್ಕೆ ಈ ವಿಡಿಯೋಗಳೇ ಸಾಕ್ಷಿಯಾಗಿದೆ.